ನೂರಕ್ಕೆ ನೂರು ಅಮೂರ್ತವಾದಂತಹ ಅತಿಮಾನುಷವಾದಂತಹ ವಿಚಾರಗಳನ್ನ ಹೇಳಲಿಕ್ಕಾಗಿ ಇರುವಂತಹ ವ್ಯವಹಾರವನ್ನು ತೋರಿಸಲಿಕ್ಕಾಗಿರುವಂತಹ ಒಂದು ಕಲೆ. ನೂರಕ್ಕೆ ನೂರು ಅದು ಅಮೂರ್ತವಾದದ್ದೇ. ಅಲ್ಲಿ ಯಾವುದೇ ವಾಸ್ತವಿಕ ವಿಚಾರ ಅಲ್ಲಿ ಇಲ್ಲ, ಅದು ರಿಯಾಲಿಟಿ ಶೋ ಅಲ್ಲ, ಅದು ಶುದ್ಧವಾದಂತಹ ಅಮೂರ್ತವಾಗಿ ಅತಿಮಾನುಷವಾಗಿರುವಂತಹ ವಿಚಾರಗಳನ್ನ ತಿಳಿಸಲಿಕ್ಕಾಗಿರುವಂತಹ ಒಂದು ಕಲಾ ಮಾಧ್ಯಮ. ಇದು ಇನ್ನೊಂದು ನಿಲುವು. ಮೂರನೇ ಕೊನೆಯ ಒಂದು ನಿಲುವು ಅಂತ ಹೇಳಿದ್ರೆ, ಯಕ್ಷಗಾನದ ಸಂಗೀತ ಅದು ಕರ್ನಾಟಕ ಸಂಗೀತವೂ ಅಲ್ಲ, ಹಿಂದೂಸ್ತಾನಿ ಸಂಗೀತವೂ ಅಲ್ಲ, ಸ್ವತಂತ್ರವಾದಂತಹ ತಾನೇ ನಿರ್ಮಿಸಿಕೊಂಡಂತಹ ಒಂದು ಅದ್ಭುತವಾದ ಒಂದು ಮಾಧ್ಯಮ. ಇದರಲ್ಲಿ ಬರುವಂತಹ ರಾಗಗಳಾಗಲಿ ಇವು ಯಾವುದು ನೇರವಾಗಿ ನಾವು ಶಾಸ್ತ್ರೀಯ ಸಂಗೀತದಲ್ಲಿ ಇವತ್ತು ಯಾವ ರಾಗ ಅಂತ ಹೇಳ್ತೇವೋ ಆ ರಾಗಗಳು ಖಂಡಿತವಾಗಿಯೂ ಅಲ್ಲ. ಆದ ಕಾರಣ ನಾವು ಇವತ್ತು ಯಕ್ಷಗಾನದ ಕಲ್ಯಾಣಿ, ಯಕ್ಷಗಾನದ ಶಂಕರಾಭರಣ, ಯಕ್ಷಗಾನ ಮಧ್ಯಮಾವತಿ ಅಂದ್ರೆ ಅದು ಖಂಡಿತವಾಗಿ ಆ ರಾಗ ಅಲ್ಲ, ಆ ರಾಗದ ಮೇಳ. ಇದು ಶಿಷ್ಟ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಆ ರಾಗದ ಮೇಳದಿಂದ ಎತ್ತಿಕೊಂಡ ಸ್ವರಗಳ ಮೂಲಕ ಸೃಷ್ಟಿಯಾದಂತ ಒಂದು ಮಟ್ಟು. ಮಟ್ಟಿನ ಬಗ್ಗೆ ಬಹಳ ಸೊಗಸಾಗಿ ಆಗ ಅಲ್ಲಿ ವಿಸ್ತರಿಸಿದ್ದಾರೆ. ಆದ ಕಾರಣ ಇವತ್ತು ಮಧ್ಯಮಾವತಿ ಹಾಡುವಾಗ ಮಧ್ಯಮಾವತಿ ಇದೆಯೋ ಅಂತ ನಾವು ಸೂಕ್ಷ್ಮವಾಗಿ ನೋಡಿದ್ರೆ ಮಧ್ಯಮಾವತಿ ಇಲ್ಲ, ಅಲ್ಲಿ ಕಲ್ಯಾಣಿ ಇಲ್ಲ. ಯಾಕಂದ್ರೆ ಶಾಸ್ತ್ರೀಯ ಸಂಗೀತದಲ್ಲಿ ಬರುವಂತಹ ಆ ರಾಗಕ್ಕೆ ನ್ಯಾಸ ಸ್ವರಗಳಿವೆ, ನಿರ್ಧಾರವಾದಂತಹ ಸ್ವರ ಸಂಚಾರಗಳಿವೆ. ಅವು ಇದ್ದಾಗ ಮಾತ್ರ ಆ ರಾಗ ಆಗ್ತದೆ ಹೊರತು ಇಲ್ಲದೆ ಹೋದ್ರೆ ಅದು ರಾಗ ಆಗುವುದಿಲ್ಲ. ಜನಗಣಮನ ಕೂಡ ಶಂಕರಾಭರಣದಲ್ಲಿದೆ. ನಾವು ಶಂಕರಾಭರಣ ರಾಗ ಅಂತ ಅದನ್ನು ಹೇಳುವುದಿಲ್ಲ, ಶಂಕರಾಭರಣ ಮೇಳ ಅದು. ಹಾಗೆ ಇದು ಮೇ ಆ ಒಂದು ಶಾಸ್ತ್ರೀಯ ರಾಗದ ಮೇಳದಿಂದ ಆರಿಸಿಕೊಂಡ ಸ್ವರಗಳಿಂದ ರೂಪಿಸಿಕೊಂಡ ಒಂದು ಅತ್ಯಂತ ಸುಂದರವಾದ ಸ್ವತಂತ್ರವಾದಂತಹ ಒಂದು ರಾಗದ ಮಟ್ಟ. ಇದು ನನ್ನ ನಿಲುವು. ಈ ನಿಲುವನ್ನು ಇಟ್ಟುಕೊಂಡು ನಾನು ವ್ಯವಹರಿಸಿದ್ದೇನೆ. ಇದಕ್ಕೆ ನನಗೆ ಪ್ರತಿಗಾಮಿ ಅನ್ನುವಂಥ ಇದು ಕೂಡ ಸಿಕ್ಕಿದೆ, ಬಿರುದು ಕೂಡ ಸಿಕ್ಕಿದೆ. ನೀವು ಯಾವುದನ್ನು ಕೂಡ ಹೊಸ್ತನ್ನು ಬಯಸದವರು, ಟೀಕೆ ಮಾಡುವವರು ಮಾಡಿದ್ದಾರೆ. ಅದಕ್ಕೆ ನಾನು ಇಷ್ಟೇ ಹೇಳೋದು, ಈ ಚೌಕಟ್ಟಿನಲ್ಲಿ ಯಾವುದೇ ಬೆಳವಣಿಗೆಯನ್ನ ಖಂಡಿತವಾಗಿಯೂ ರಸಿಕರು ಒಪ್ಪಿಕೊಳ್ತಾರೆ. ಅಂದ್ರೆ ಇಷ್ಟು ಈ ಮೊದಲು ನಾನು ಹೇಳಿದ ನಾಲ್ಕು ಸಿದ್ಧಾಂತಗಳು, ನಾಲ್ಕು ನಿಲುವುಗಳಿವೆ ಅಲ್ಲ, ಈ ಮೂಲಕ ಆಗುವಂತ ಬೆಳವಣಿಗೆ ಅದು ನಿಜವಾದಂತಹ ವಿಕಾಸ. ಅದು ಬೆಳವಣಿಗೆ ಅಲ್ಲ, ಅದು ವಿಕಾಸ. ಇದಕ್ಕಿಂತ ಭಿನ್ನವಾದದ್ದು ವಿಕಾಸ ಅಲ್ಲ. ಸ್ವಲ್ಪ ಗಮನಿಸಿದ್ರೆ ಅಂಥ ವಿಕಾಸ ಈಗ ಆಗ್ತಾ ಇದೆಯೋ ಅನ್ನೋದು ನಾವು ನೋಡಬೇಕು. ಅದು ಅಷ್ಟು ಗಮನಿಸಬೇಕಾದ ಈಗ ಶಿಲ್ಪ ಅಂತ ಹೇಳಿದೆ ನಾನು, ಅಂದ್ರೆ ಪ್ರಮಾಣಬದ್ಧವಾದ ಶಿಲ್ಪ, ಸಂಗೀತ, ನಾಟ್ಯ, ವಾಚಿಕ, ಆಹಾರ ಇವೆಲ್ಲವೂ ಪ್ರಮಾಣಬದ್ಧವಾಗಿ ಇವತ್ತು ಪ್ರಕಟ ಆಗ್ತಾ ಇದೆಯೋ.
ಆಗ್ತಾ ಇಲ್ಲ. ಎಲ್ಲದಕ್ಕೂ ನೆಗೆಟಿವ್ ಉತ್ತರ ಬರ್ಬೇಕಾಗ್ತದೆ ಈಗ. ಹಾಗೆ ಆಗ್ತಾ ಇಲ್ಲ. ಶುದ್ಧ ಅಮೂರ್ತವಾಗಿ ಶುದ್ಧ ಅತಿಮಾನುಷ ಸ್ವರೂಪವನ್ನ ಬಿಂಬಿಸಲಿಕ್ಕಾಗಿರುವಂತಹ ಒಂದು ಮಾಧ್ಯಮ ಅದು ಆಗ್ತಾ ಇದೆಯೋ? ಅದು ಆಗ್ತಾ ಇಲ್ಲ. ಇವತ್ತು ಇದು ಅಮೂರ್ತವಾಗಿ ಉಳಿದಿಲ್ಲ. ಯಾಕಂತ ಹೇಳಿದ್ರೆ ಬಹುದೊಡ್ಡ ಒಂದು ನಮಗೆ ತೊಡಕು ಸೃಷ್ಟಿಯಾದ ಹೇಳಿದ್ರೆ ಯಕ್ಷಗಾನಕ್ಕೆ ಪ್ರತ್ಯೇಕವಾದ ಒಂದು ವಾಣಿಜ್ಯ ಮುಖ ಸೃಷ್ಟಿಯಾಯಿತು. ಪ್ರತಿ ಕಲೆಗೂ ಎರಡು ಮುಖ ಇದೆ, ಒಂದು ಒಂದು ಕಲಾ ರೂಪ, ಒಂದು ವಾಣಿಜ್ಯದ ರೂಪ. ಇದು ಯಕ್ಷಗಾನಕ್ಕೆ ಮಾತ್ರ ಅಲ್ಲ, ಶಾಸ್ತ್ರೀಯ ಸಂಗೀತಕ್ಕಿದೆ, ಎಲ್ಲದಕ್ಕಿದೆ. ಆದ್ರೆ ಅವುಗಳ ಮಧ್ಯೆ ದೊಡ್ಡ ಒಂದು ಕಂದರ ಇಲ್ಲ. ಶಾಸ್ತ್ರೀಯ ಸಂಗೀತ ಕಲಾ ಸ್ವರೂಪದಲ್ಲಿ ಇವತ್ತು ಒಂದು ಮ್ಯೂಸಿಕ್ ಅಕಾಡೆಮಿ ಸದಸ್ಯನಲ್ಲಿ ಕೂಡ ಆಗುವಂತಹ ಒಂದು ಸಂಗೀತ ಆಗಲಿ, ಅಥವಾ ಒಂದು ಹಾಲಲ್ಲಿ ನಡೆಯುವಂತಹ ಒಂದು ವಾಣಿಜ್ಯ ರೂಪದಲ್ಲಿ ನಡೆಯುವಂತಹ ಸಂಗೀತಕ್ಕಾಗಲಿ ಹೆಚ್ಚಿನ ವ್ಯತ್ಯಾಸ ಇಲ್ಲ, ಬಹಳ ಅಲ್ಪ ಮಟ್ಟಿನ ವ್ಯತ್ಯಾಸ ಇರ್ಬೋದು. ಆದ್ರೆ ಯಕ್ಷಗಾನದ ವಾಣಿಜ್ಯ ಸ್ವರೂಪಕ್ಕೂ ಯಕ್ಷಗಾನದ ನಿಜವಾದ ಸ್ವರೂಪಕ್ಕೂ ಬಹುದೊಡ್ಡ ಒಂದು ಕಂದಕ ಏರ್ಪಟ್ಟು ಹೋಯಿತು. ಇದು ದೊಡ್ಡ ಒಂದು ಟ್ರಾಜಿಡಿ ನಮಗೆ. ಈ ಕಾರಣಕ್ಕಾಗಿ ಯಾವತ್ತು ನಾವು ಯಕ್ಷಗಾನದ ಮೇಲೆ ಇತರ ಪ್ರಭಾವಗಳು, ನಾಟಕ, ಸಿನಿಮಾ ಮುಂತಾದ ಪ್ರಭಾವಗಳನ್ನ ಇಟ್ಟುಕೊಂಡು ಒಂದು ಪ್ರದರ್ಶನಕ್ಕೆ ಆರಂಭ ಮಾಡಿದೆವೋ ಅಲ್ಲಿ ಅತಿಮಾನುಷ ಸ್ವರೂಪವೂ ಹೋಯ್ತು, ಅಮೂರ್ತ ರಂಗಭೂಮಿಯೂ ಹೋಯ್ತು. ಈ ಎರಡು ಬಹಳ ಬಹಳ ಪ್ರಾಮುಖ್ಯವಾದ ವಿಚಾರ. ಯಾವತ್ತು ಅಮೂರ್ತ ರಂಗಭೂಮಿಯನ್ನು ನಾವು ತೆಗೆದುಕೊಂಡು ಅದನ್ನ ವಾಸ್ತವಿಕ ಮಾಡಿದೆವೋ, ಯಾವಾಗ ನಾವು ವೇದಿಕೆಗೆ ನಾವು ಆನೆ ತಂದೆವೋ, ಕುದುರೆಯನ್ನ ತಂದೆವೋ, ಇನ್ನೇನ್ ತರಲಿಕ್ಕೆ ಬಾಕಿ? ಸರ್ಪವನ್ನು ತರಬೇಕು ಸರ್ಪಾಸ್ತ್ರಕ್ಕೆ ಅಲ್ವಾ? ಈ ತರುವಂತ ಈ ಯೋಚನೆ ಯಾವುದು? ವಿಕಾಸ ಆಗ್ತಾ ಇರುವಾಗ ಇಂಥ ಅಕಾಡೆಮಿಕ್ ಅಲ್ಲಿ ಅಲ್ಲಿ ಪ್ರಯತ್ನ ಆಗ್ಲಿಲ್ಲ. ಯಾವುದು ವಾಣಿಜ್ಯ ರೂಪದಲ್ಲಿ ಜನಮನ್ನಣೆ ಗಳಿಸಲಿಕ್ಕೆ, ಜನ ಸೆಳೀಲಿಕ್ಕೆ ಬೇಕಾಗಿ, ಐರಾವತಕ್ಕಾಗಿ ನಾವು ಅಶ್ವಮೇಧಕ್ಕಾಗಿ ಕುದುರೆಯನ್ನು, ಐರಾವತಕ್ಕಾಗಿ ಆನೆಯನ್ನ ತರ್ತೇವೆ, ದೇವಿಯ ಕಿರೀಟಕ್ಕೆ ಬಲ್ಬಿಡ್ತೇವೆ. ಇದೆಲ್ಲ ಅತ್ಯಂತ ವಿಚಿತ್ರವಾದ ಒಂದು ಬೆಳವಣಿಗೆ. ಯಾಕೆ ಇದು ಆಯ್ತು ಅಂತ ಹೇಳಿದ್ರೆ, ಇದು ಸ್ಪಷ್ಟವಾದ ಒಂದು ಕಂದಕ ನಿರ್ಮಾಣ ಆಯ್ತು. ನಾವು ಇವತ್ತು ನೋಡುವಂತ ವೇಷಗಳಲ್ಲಿ ಎಷ್ಟು ಮಟ್ಟಿಗೆ ನಿಜವಾದ ಯಕ್ಷಗಾನದ ವೇಷ ಇದೆ, ಎಷ್ಟು ಮಟ್ಟಿಗೆ ನಾಟಕದ ವೇಷ ಇದೆ. ಪುಣ್ಯಕ್ಕೆ ಒಂದು ಮಾಡಿದ್ರು, ಮೊತ್ತ ಮೊದಲು ಟೆಂಟ್ ಆಗುವಾಗ ಅದಕ್ಕೆ ಯಕ್ಷಗಾನ ನಾಟಕ ಸಭಾ ಅಂತ ಹೆಸರಿಟ್ಟರು. ಅದು ಒಳ್ಳೆ ಕೆಲಸ ಮಾಡಿದ್ರು ಅವರು. ಅದು ಯಕ್ಷಗಾನ ಅಲ್ಲ, ಯಕ್ಷಗಾನದ ಹಾಗಿರುವುದು ನಾಟಕ. ಅದು ಅದು ಓ ಅದನ್ನು ಒಪ್ಪಿಕೊಳ್ಳೋಣ. ಆದ್ರೆ ಅದನ್ನೇ ನಮ್ಮ ಮೈನ್ ಸ್ಟ್ರೀಮ್ ಆಗಿ ಇಟ್ಟುಕೊಂಡು ಇವತ್ತು ಹವ್ಯಾಸಿಗಳು ಮಾಡುವಂತಹ, ಈಗ ಉಡುಪಿ ಯಕ್ಷಗಾನ ಕೇಂದ್ರದವರು ಮಾಡುವಂತಹ ಅಥವಾ ಈ ಕೇಂದ್ರದವರು ಮಾಡುವಂತಹ ಒಂದು ಯಕ್ಷಗಾನ ಕಲೆ ಇದು ಮೇನ್ ಸ್ಟ್ರೀಮಿಗೆ ಬಾರದೆ ಇಪ್ಪತ್ತು ಮೂವತ್ತು ಮೇಳಗಳು ನಡೆಸುವಂತಹ ಆಟ ಅದೇ ಮೇನ್ ಸ್ಟ್ರೀಮ್ ಅಲ್ಲಿ ಬಂದುಬಿಟ್ಟು ಅದನ್ನೇ ಯಕ್ಷಗಾನ ನಾವು ತಿಳ್ಕೊಂಡಾಗ ಈ ಗೊಂದಲ ಎಲ್ಲ ಉಂಟಾಗುವಂತಹದ್ದು. ಅಲ್ಲಿ ಯಾವುದನ್ನೇ ನಾವು ತಿಳ್ಕೊಳ್ಳಿ, ಯಾವುದೇ ಈ ನಿಲುವುಗಳು ಅಲ್ಲಿ ನಿಲ್ಲುವುದಿಲ್ಲ. ಅದು ಅಮೂರ್ತ ರಂಗಭೂಮಿಯಾಗಿ ಉಳಿದಿಲ್ಲ, ಅಲ್ಲಿ ವೇಷಭೂಷಣವೂ ಇಲ್ಲ. ಮತ್ತು ಬಹಳ ದುಃಖದ ವಿಚಾರ ಅಂದ್ರೆ, ಇದು ಬಯಲು ರಂಗ ಮಂಟಪಕ್ಕಾಗಿಯೇ ಹುಟ್ಟಿಕೊಂಡ ಒಂದು ಕಲೆ.
ಇದರ ಎಲ್ಲ ಪ್ರತಿ ವೇಷಭೂಷಣ ಗಮನಿಸಿ ನೀವು, ಮೇಕಪ್ ಅನ್ನು ಗಮನಿಸಿ, ಹಿಮ್ಮೇಳ ಗಮನಿಸಿ, ಇವೆಲ್ಲ ಬಯಲರಂಗ ಮಂಟಪಕ್ಕೆ ಮೀಸಲಾದದ್ದು. ಇವನ್ನ ತಂದು ಒಂದು ಕ್ಲೋಸ್ಡ್ ಆಡಿಟೋರಿಯಂನೊಳಗೆ ಆಟ ಆಡುವಾಗ ಆಗುವಂತ ಒಂದು ಹಿಂಸೆಯ ಅರ್ಥ ಆದ್ರೂ ನಿಮಗೆ ಆಗ್ಬೋದಾ? ಇಷ್ಟು ದಪ್ಪಕ್ಕೆ ಸಫೇದ ಹಾಕಿದ ಮುಖಕ್ಕೆ ಹೊರಗಿನ ತಂಗಾಳಿ ಬೀಸ್ತಾ ಇದ್ರೆ ಮಾತ್ರ ಒಳಗೆ ಚರ್ಮಕ್ಕೆ ಉಸಿರಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹೊರಗಿನ ಒಂದು ರಂಗಸ್ಥಳದಲ್ಲಿ ನಾಲ್ಕು ಗಂಟೆ ಕೆಲಸ ಮಾಡಬಲ್ಲ ಒಬ್ಬ ಕಲಾವಿದ ಇಲ್ಲಿ ಒಂದು ಗಂಟೆ ಕುಣಿಲಾರ ಪಿ ಪಿ ಸಿ ಆಡಿಟೋರಿಯಂ ಒಳಗೆ ಸಾಧ್ಯ ಇಲ್ಲ ಕುಣಿಲಿಕ್ಕೆ. ಯಾಕಂದ್ರೆ ಅದು ಅದು ಕನ್ಸೀಲ್ಡ್ ಒಂದು ಕನ್ಫೈನ್ಡ್ ಸ್ಥಳದೊಳಗೆ ನಡೆಯುವಂತದ್ದು ವ್ಯವಹಾರ ಅಲ್ಲ. ಇದನ್ನು ನಾವು ಅದರೊಳಗೆ ಹಾಕಿದೆವು. ಇವತ್ತು ನಮ್ಮದು ಯಾವುದೇ ಒಂದು ಹಾಲ್ ಆಗಲಿ, ಅದು ಭಾರತೀಯ ಕಲೆಯನ್ನು ತೋರಿಸ್ಲಿಕ್ಕಾಗಿ ಕಟ್ಟಿದಂತ ಹಾಲ್ ಅಲ್ಲ, ಒಂದು ಮದುವೆಗಾಗಿ ಕಟ್ಟಿದಂತ ಹಾಲ್ ಅಥವಾ ಬೇರೆ ಕಾರ್ಯಕ್ರಮಗಳಿಗೆ ಕಟ್ಟಿದಂತ ಹಾಲ್. ನಾನು ನೋಡಿದ್ದು ಎರಡೇ ಎರಡು ಹಾಲ್. ಒಂದು ಕಲಾಮಂಡಲದ ಕುತ್ತಂಬಲಂ, ಅಪ್ಪುಕುಟ್ಟಿ ನಾಯರ್ ರಚನೆ ಮಾಡಿದ್ದು. ಇನ್ನೊಂದು ಕಲಾಕ್ಷೇತ್ರದ ಮದ್ರಾಸಿನಲ್ಲಿರುವಂತಹ. ಇವು ಎರಡು ಶುದ್ಧವಾಗಿ ಭಾರತೀಯ ಕಲೆಗಳ ಪ್ರದರ್ಶನಕ್ಕಾಗಿ ಇರುವಂತಹ ಒಂದು ರಂಗಮಂದಿರ. ಇದನ್ನ ನಾವು ತಂದು ಬಿಟ್ಟು ಒಂದು ಸಣ್ಣ ಹಾಲ್ನ ಒಳಗೆ ಈ ಯಕ್ಷಗಾನಕ್ಕೆ ಅಷ್ಟು ಅಷ್ಟೂ ಮೈ ಮೇಲೆ ಕಟ್ಟಿಕೊಂಡು ಉಸಿರಾಡ್ಲಿಕ್ಕೆ ಸಾಧ್ಯ ಆಗದಿರುವಂತಹ ಒಂದು ಹಾಲ್ನ ಒಳಗೆ ನಾವು ಆಡಿಸ್ತೇವೆ ಅಂತೆ. ಸಾಮಗರು ಹೇಳಿದ್ರು, ಬನ್ನಿ ಪಿ ಪಿ ಸಿಗೆ, ಅಲ್ಲಿ ಕೂತ್ಕೊಳ್ಳೋದು ಯಾರು ಸ್ವಾಮಿ? ಬರ್ತೇವೆ ನಾವು. ಪಿ ಪಿ ಸಿ ಒಳಗೆ ಕೂತ್ಕೊಳ್ಳೋದು ಹೇಗೆ, ಅಲ್ಲಿ ಅಲ್ಲಿ ಕಷ್ಟಪಡೋದು ಹೇಗೆ, ಇದನ್ನು ನೋಡೋದು ಕಷ್ಟಪಡೋದು ಹೇಗೆ? ಅದೇ ಬಯಲು ರಂಗಮಂಟಪದಲ್ಲಿ ನೋಡ್ಲಿಕ್ಕೆ ಎಷ್ಟೊಂದು ಸುಖ, ಎಷ್ಟೊಂದು ಆನಂದ ಇದೆ ಅದರಲ್ಲಿ. ಹೀಗೆ ಅದನ್ನು ಕಳ್ಕೊಂಡೆವು, ಅಮೂರ್ತ ರಂಗಭೂಮಿಯನ್ನು ಕಳ್ಕೊಂಡಿದ್ದೇವೆ ನಾವು. ಆ ಅದರ ಮೇಲೆ ರಿಯಾಲಿಟಿ ಶೋ ಆಯಿತು. ಕೊನೆಗೆ ಉಳಿದದ್ದು ಒಂದು ಯಕ್ಷಗಾನದ ಸಂಗೀತ. ಎಷ್ಟು ಮಟ್ಟಿಗೆ ಮಟ್ಟು ಉಳಿತು ಅಂತ ಇವತ್ತು ಸ ಐತಾಳರ ಹತ್ರ ಕೇಳಿ ನೋಡಿ ನೀವು, ಎಷ್ಟು ಮಟ್ಟಿಗೆ ಮಟ್ಟು ಉಳಿಯಿತು. ಸ ಅಲ್ಲಿ ವರ್ಣವನ್ನ ಕೇಳಿದ್ದೇನೆ, ಸ್ವರ ಪ್ರಸಾರ ಕೇಳಿದ್ದೇನೆ, ನೆರವಲ್ಲು ಕೇಳಿದ್ದೇನೆ, ಕರ್ನಾಟಕ ಸಂಗೀತದಲ್ಲಿ ಏನೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ ಎಲ್ಲವನ್ನ ನಾನು ಯಕ್ಷಗಾನದಲ್ಲಿ ಕೇಳಿದ್ದೇನೆ. ಶುದ್ಧ ಕರ್ನಾಟಕ ಶಾಸ್ತ್ರೀಯ ಸಂಗೀತವೇ ಇಲ್ಲಿ ಬಂದಿದೆ. ಏನು ಉಳ್ಕೊಂಡಿದೆ? ಇದನ್ನು ನಾವು ಒಪ್ಪಿಕೊಳ್ಬೇಕಾ? ಇದನ್ನು ಒಪ್ಪಿ ಒಪ್ಪಿಕೊಳ್ಳದಿದ್ರೆ ಪ್ರತಿಗಾಮಿ ಆಗ್ತಾನ? ಇಷ್ಟನ್ನು ಒಪ್ಪಿಕೊಳ್ಬೇಕಾಗ್ತದೆ. ವಿಕಾಸ ಬೇಡ ಅಂತ ಯಾರು ಹೇಳೋದಿಲ್ಲ. ಪ್ರತಿಯೊಂದು ಕಲೆಯು ವಿಕಾಸ ಆಗಿದೆ, ಆಗ್ತಾ ಬರ್ತದೆ. ಅದು ಒಳಗಿನ ನಡೆಯುವಂತ ಕೆಲಸ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಈ ವಿಷಯವನ್ನ. ಅದು ಅಂತರಂಗದಲ್ಲಿ ಆಗುವಂತ ಆಸ್ಫೋಟ, ಇಂಪ್ಲೋಷನ್ ಅಂತ ನಾವು ಅದನ್ನು ಕರೀತಾ ಇದ್ದೇವೆ. ಒಳಗಿನಿಂದ ಆಗುವಂತಹ ಇಂಪ್ಲೋಷನ್ಗಳದ್ದು ಅದು ಪರಿಧಿಯನ್ನು ದೊಡ್ಡದು ಮಾಡ್ತದೆ ಹೊರತು ತುಂಡು ಮಾಡೋದಿಲ್ಲ. ಇವತ್ತು ಶಾಸ್ತ್ರೀಯ ಸಂಗೀತದಲ್ಲಿ ಆಗಲಿ, ಭರತನಾಟ್ಯದಲ್ಲಿ ಆಗಲಿ, ಯಾವುದೇ ಶಾಸ್ತ್ರೀಯ ಕಲೆಯಲ್ಲಿ ಆಗಲಿ, ಕಾಲ ಕಾಲಕ್ಕೆ ಆ ಕಾಲದ ಸಂವೇದನೆಗೆ ಅನುಗುಣವಾಗಿ ಬದಲಾಗ್ತಾ ಬಂದಿದೆ. ಬದಲಾಗ್ತಾ ಬಂದಾಗ ಅದರ ಕೋರ್ ಐಟಮ್ ನಾವು ಏನು ಹೇಳ್ತೇವೋ, ಅದರ ಮೂಲ ಸತ್ವ ಏನು ಹೇಳ್ತೇವೋ ಅದು ಬದಲಾಗುವುದಿಲ್ಲ. ನಮ್ಮಲ್ಲಿ ಕೋರ್ ಐಟಮ್ ಪೂರ್ತಿ ನಾಶ ಆಗಿ ಎಲ್ಲ ಉಳ್ಕೊಂಡಿದೆ ಇವತ್ತಿನ. ಅದಕ್ಕೆ ನಾನು ಪ್ರತ್ಯೇಕ ಹೇಳಿದ್ದು, ನಾನು ವೃತ್ತಿ ರಂಗಭೂಮಿ ಬಗ್ಗೆ ನಾನು ಮಾತಾಡ್ತಾನೇ ಇಲ್ಲ. ನಾನು ನಾನು ಮಾತಾಡ್ತಾ ಇರೋದು ಇಲ್ಲಿ ಆಗುವಂತ ಯಕ್ಷಗಾನದ ವಿಷಯದಲ್ಲಿ. ಅದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನೋ ಮಟ್ಟಿಗೆ ಅವು ಭಿನ್ನ ಭಿನ್ನವಾಗಿ ಬಿಟ್ಟಿವೆ. ಈ ಕಾರಣಕ್ಕಾಗಿ ಇನ್ನಾದರೂ ಸ್ಟ್ಯಾಂಡರ್ಡೈಸ್ ಮಾಡ್ಲಿಕ್ಕೆ ಸಾಧ್ಯ ಇದೆಯೋ, ಅಥವಾ ಸ್ಟ್ಯಾಂಡರ್ಡೈಸ್ ಮಾಡ್ಲಿಕ್ಕೆ ಒಪ್ಪಿಕೊಳ್ಳುವಂತ ಕಲಾವಿದರು ನಮ್ಮಲ್ಲಿ ಇದ್ದಾರೋ, ಇದು ಕೂಡ ಯೋಚನೆ ಮಾಡಬೇಕು.
ಈಗಲೇ ಸಾಮಗರು ಮೊದಲೇ ಹೇಳಿದ್ದಾರೆ, ವ್ಯಕ್ತಿನಿಷ್ಠವಾಗಿರುವಂತ ಬೆಳವಣಿಗೆ ತಿಳ್ಕೊಂಡು. ಈ ವ್ಯಕ್ತಿನಿಷ್ಠ ಬೆಳವಣಿಗೆಯೇ ಕೆಲವೊಮ್ಮೆ ಕತೆಗೆ ಒಂದು ಕಲೆಗೆ ಮಾರಕ ಆಗಲಿಕ್ಕೆ ಸಾಧ್ಯ ಉಂಟು. ಅದು ಯಾಕೆ ಹಾಗಾಗಬೇಕು? ನಾವು ನಾವು ಮಾಡೋದು ಹೇಗೆ, ಇದು ಹೀಗೆ ಯಾಕೆ ಇರಬಾರ್ದು? Is it possible to ಇದನ್ನು ಒಂದು ರೀತಿ ಒಂದು ಕ್ರೋಢೀಕರಣ ಮಾಡಿಕೊಂಡು ಸ್ಟ್ಯಾಂಡರ್ಡೈಸ್ ಮಾಡಲಿಕ್ಕೆ ಸಾಧ್ಯ ಇದೆಯೋ, ಒಂದು ಸಮಾನ ಸಿಲೆಬಸ್ ಮಾಡಲಿಕ್ಕೆ ಸಾಧ್ಯ ಇದೆಯೋ? ಇದನ್ನು ಬಹಳ ಯೋಚನೆ ಮಾಡ್ಬೇಕಾ ನಾವು. ಯಾಕಂದ್ರೆ ನಾವು ಯೋಚನೆ ಮಾಡಲಿಕ್ಕೆ ನಲ್ ಐವತ್ತನೇ ಅರವತ್ತನೇ ದಶಕದಲ್ಲಿ ಒಂದು ಇಂಟೆಲೆಕ್ಚುವಲ್ ಕೋ ಒಂದು ಇಂಟೆಲೆಕ್ಚುವಲ್ ಒಂದು ತಂಡ ಇದಕ್ಕೆ ಪ್ರಯತ್ನ ಮಾಡೋ ಸಂದರ್ಭದಲ್ಲಿ ಇದು ಬಹಳಷ್ಟು ಮುಂದೆ ಹೋಗಿ ಬಿಟ್ಟಿತ್ತು. ಈಗ ಜೋಶಿ ಅವರಾಗಲಿ, ಕುಕ್ಕಿಲರಾಗಲಿ, ನಂಬಿಯರಾಗಲಿ ಪ್ರವೇಶ ಆಗುವಾಗ ಇದು ಹಿಂದಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲದಷ್ಟು ಮುಂದಕ್ಕೆ ಹೋಗಿತ್ತು. ಆದ್ರೂ ಅವರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಕ್ರೋಢೀಕರಣ ಆಗ್ತಾ ಇದೆ. ಈ ಕ್ರೋಢೀಕರಣವನ್ನ ನಾವು ಗಟ್ಟಿಗೊಳಿಸ್ತಾ ಮುಂದೆ ಬರುವಂತಹ ಯಕ್ಷಗಾನ ಕಲಾವಿದರಲ್ಲಿ ಕೇವಲ ಇನ್ಸ್ಟಿಂಕ್ಟಿವ್ ಆದಂತ ಪ್ರತಿಭೆ ಇದ್ರೆ ಸಾಲದು. ಈಗ ಹಿಂದಿನ ಕಾಲದಲ್ಲಿ ಹೇಗೆ ನಮ್ಮ ಈ ಇಷ್ಟು ಸುಂದರವಾದ ಒಂದು ಕಲೆ ರೂಪುಗೊಂಡಿದೆ ಅಂದ್ರೆ, ಅವರು ಶಾಸ್ತ್ರಾಧ್ಯಯನ ಮಾಡಿ ಮಾಡಿದ್ದಲ್ಲ, ಅಂತ ಪ್ರತಿಭೆಯಿಂದ ಇನ್ಸ್ಟಿಂಕ್ಟಿವ್ ಆಗಿ ಅವರ ಅವರು ಇದನ್ನ ರೂಪಿಸಿಕೊಂಡಿದ್ದಾರೆ, ನಮ್ಮಿಂದ ಬಹಳ ಹಿಂದೆಯೇ ರೂಪಿಸಿಕೊಂಡಿದ್ದಾರೆ. ಆದ ಬೆಳವಣಿಗೆಯಲ್ಲಿ ಕೂಡ ಯಾವ ರೀತಿಯ ಪಾತ್ರಕ್ಕೆ ಯಾವ ರೀತಿಯ ಮುಖವರ್ಣಿಕೆ ಬೇಕು, ಯಾವ ರೀತಿಯ ಆಹಾರ ಬೇಕು ಅನ್ನೋದನ್ನು ಕೂಡ ಇನ್ಸ್ಟಿಂಕ್ಟಿವ್ ಅವರು ಅವರು ಮಾಡಿಕೊಂಡಿದ್ದಾರೆ. ಇನ್ನು ಮುಂದೆ ಇನ್ ಏನು ಮಾಡದಿದ್ರು ಕೂಡ ಮುಂದಿನ ಜನಾಂಗಕ್ಕೆ ಬಹಳ ದೊಡ್ಡ ಒಂದು ಅನುಕೂಲ ಇದೆ ಅಂತ ಹೇಳಿದ್ರೆ the intellectual background which was lacking earlier. ಇನ್ನು ವೈಚಾರಿಕವಾದಂತಹ ಬೌದ್ಧಿಕವಾದಂತಹ ಶಕ್ತಿ ಇಂದಿನ ಯುವ ಪೀಳಿಗೆಗಿದೆ, ಚಿಂತನೆ ಮಾಡಲಿಕ್ಕೆ ಸಾಧ್ಯ ಇದೆ, ಕಲಾತ್ಮಕವಾದ ಎಸ್ಥೆಟಿಕ್ಸ್ ಏನು ತಿಳ್ಕೊಳ್ಳೋಕೆ ಸಾಧ್ಯ ಇದೆ ಅಂತ ಜನಾಂಗ ನಮ್ಮಲ್ಲಿದೆ. ಇಂಥವರು ಯಕ್ಷಗಾನಕ್ಕೆ ಬಂದಾಗ ಬಹಳ ಜಾಗ್ರತೆಯಿಂದ ಯಾವುದು ಬರಬೇಕು, ಯಾವುದು ಬರಬಾರದು, ಯಾವುದು ಒಟ್ಟು ಯಕ್ಷಗಾನದ ಸ್ವರೂಪಕ್ಕೆ ಕುಂದು, ಯಕ್ಷಗಾನದ ಆಶಯಕ್ಕೆ ಕುಂದು ಅನ್ನೋದನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಅವರು ಮಾಡ್ತಾರೆ. ಮಾಡುವಂತ ಅವಕಾಶ ಇದೆ ಇಂದಿನ ಜನಾಂಗಕ್ಕೆ. ಕಲಿಸುವಂತವರು ಕೂಡ ಹಾಗೆ, ನಾನು ಹೇಳಿದ ಹಾಗೆ ನೀನು ಹೇಳು ಅಂತ ಹೇಳೋದಲ್ಲ, ಹೇಳಿದ್ದಕ್ಕೆ ಸಮರ್ಥನೆ ಕೊಟ್ಟು ಕಲಿಸುವಂತವರು ಇವತ್ತಿದ್ದಾರೆ. ನಿನಗೆ ಅದು ಪ್ರಶ್ನೆ ಕೇಳೋದು ಬೇಡ, ನಾನು ಹೇಗೆ ಹೇಳ್ತೆ ಹಾಗೆ ನೀನು ಹಾಡು ಹೇಳು ಅಂತ ಹೇಳೋ ಒಂದು ಕಾಲ ಹೋಯ್ತು. ಈಗ ಹಾಗಲ್ಲ, ಎಷ್ಟು ಚೆನ್ನಾಗಿ ಸಮರ್ಥನೆ ಮಾಡ್ಕೊಂಡು ಇವತ್ತು ಆಯ್ತಾಳ್ರದನ್ನ ವಿವರಿಸಿ ಹೇಳಿದ್ರು, ಯಾಕೆ ಹೇಗೆ ನಿಲ್ತದೆ ಹೇಳ್ಕೊಂಡು. ಪ್ರಾಯಶಃ ಇದು ಯಾವುದು ಯಾವುದು ಕೂಡ ಬರೆದಂತ ಕವಿಗಳಿಗೆ ಗೊತ್ತುಂಟದ ಒಬ್ಬರು ಕೇಳಿದ್ರಾಗ, ಇಷ್ಟೆಲ್ಲ ಕಷ್ಟಪಟ್ಟು ಒಬ್ಬ ಕವಿ ಬರ್ದಿರ್ಬೋದಾ ಇದನ್ನ ಅಂತ ಹೇಳ್ಕೊಂಡು, ಇಲ್ಲ ಬರೆದಿರ್ಲಿಕ್ಕಿಲ್ಲ. ಯಾಕಂದ್ರೆ ಅವ ಎಂಬಂತೆ ಅಂತಲೇ ಬರ್ದದ್ದು. ನೋಡಿ, ನಿರ್ಮಲ ಎಂಬಂತೆ, ರಾಘವ ನರಪತಿ ಎಂಬಂತೆ, ಎಂಬಂತೆ ಬರೆಯುವಾಗ ಈ ಎಲ್ಲ ಯೋಚನೆ ಬೇಕಾಗಿಲ್ಲ. ಸ್ವತಂತ್ರವಾಗಿ ತಾನೊಂದು ಒಂದು ಪ್ರಸಂಗ ಸೃಷ್ಟಿ ಮಾಡುವಾಗ ಅಲ್ಲಿ ಈ ಛಂದಸ್ಸಾಗಲಿ ಇವನ್ನೆಲ್ಲ ಬರುವಂತ ಅವಶ್ಯಕತೆ ಇದೆ. ಇಂಥ ಒಂದು ಚಿಂತನೆ ನಡಿಬೇಕು ನಮ್ಮಲ್ಲಿ. ಯಕ್ಷಗಾನದಲ್ಲಿ ಮುಂದೆ ಏನೇ ಆದರೂ ಕೂಡ ಅದು ಒಂದು ಶಿಸ್ತುಬದ್ಧವಾದ ಅಧ್ಯಯನಶೀಲವಾದ ಕೆಲಸ ಆಗಬೇಕು. ಯಾಕಂದ್ರೆ ಅದು ಸ್ಟ್ಯಾಂಡರ್ಡೈಸ್ ಆಗಿ ಉಳಿತದೆ, ದಾಖಲೆ ಆಗಿರ್ತದೆ, ಮುಂದಿನ ಪೀಳಿಗೆಗೆ ಅದು ಸಂಪನ್ಮೂಲವಾಗಿರ್ತದೆ. ಇಂಥ ಕೆಲಸಗಳು ನಿರಂತರವಾಗಿ ನಡೀತಾ ಇರಲಿ. ಅದಕ್ಕೆ ಈ ಪ್ರಯತ್ನ ಒಂದು ಮಾನದಂಡ ಆಗಲಿ ಮತ್ತು ಪ್ರಥಮ ಹೆಜ್ಜೆಯಾಗಿ ಪರಿಣಮಿಸಲಿ ಅಂತ ಹಾರೈಸಿ ನಿಮ್ಮೆಲ್ಲರೊಡನೆ ಬೆರೆತುಕೊಂಡು ಯಕ್ಷಗಾನದಲ್ಲಿ ಏನೇನು ಇದೊಂದು ಪ್ರೆಸ್ ಮೀಟ್ ಆಗಿದ್ರೆ ನಾನು ಚೆನ್ನಾಗಿ ಮಾತಾಡ್ತಾ ಇದ್ದೆ. ಯಕ್ಷಗಾನದಲ್ಲಿ ಏನೇನು ಪರಿಶ್ರಮ ಇಲ್ಲದೆ ಕೇವಲ ಒಂದು ಪ್ರೀತಿ, ಅಭಿಮಾನ, ವಿಶ್ವಾಸದಿಂದ ಆ ಕಲೆಯನ್ನ ನಂಬಿಕೊಂಡಂತ ಒಬ್ಬ ವ್ಯಕ್ತಿಯನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಕಾರ್ಯಕರ್ತರಿಗೆ ನಮಸ್ಕಾರ ಹೇಳಿ ಮಾತು ಮುಗಿಸ್ತೇನೆ.
ಸ್ಥಾನವನ್ನು ವಹಿಸಿರುವ ಶ್ರೀಯುತ ಈಶ್ವರಯ್ಯ ಅವರಿಗೆ ಕಾರ್ಯಾಗಾರದ ನೆನಪಿಗಾಗಿ ಶಾಲನ್ನು ಹೊದಿಸಿ ಗೌರವಿಸುವರೆ.